ನಿನ್ನೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಹತ್ತೊಂಬತ್ತನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ನಾನು ಮತ್ತು ಲಕ್ಷ್ಮಣ್ ನಿರ್ದೇಶನ ನಾಮ ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡಿದ್ದೆವು ನಿನ್ನೆ ತೆಗೆದುಕೊಳ್ಳುವ ಕೊನೆ ದಿನ ಇರುವುದರಿಂದ ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಂದಾತ್ವವನ್ನು ವಹಿಸಿ ಅಲ್ಲಿ ನಮ್ಮ ಬೃಹದಲ್ಲಿದ್ದಂಥ ಅವರು ಮಾಜಿ ಮಂತ್ರಿಗಳು ಮತ್ತು ಹಿಂದಿನ ಶಾಸಕರ ಚಿರಂಜೀವ್ ಶ್ರೀನಿವಾಸ್ ಪಾಟೀಲ್ ಅವರ ಮನವೊಲಿಸಿ ನಿಮಗೆ ಇನ್ನೂ ವಯಸ್ಸಿದೆ ಅವರು ಹಿರಿಯರಿದಾರು ಅವರಿಗೆ ಗೌರವ ಕೊಟ್ಟು ತಾವು ಹಿಂತು ಪಡೆದುಕೊಳ್ಳಬೇಕು ಅನ್ನೋಂಥ ಮಾತನ್ನು ಅವ್ರಿಗೆ ಹೇಳಿದ ನಂತರ ಅವರು ಗೌ ಅವರಿಗೆ ಸತೀಶ್ ಜಾರಕಿಹೊಳಿ ಇವರಿಗೆ ಗೌರವ ಕೊಟ್ಟು ಅವರು ನಾಮಪತ್ರವನ್ನು ಹಿಂದೆ ಪಡೆದ ನಂತರ ನನ್ನ ಇಬ್ಬರೇ ನಾವು ಚುನಾವಣೆ ಇರುವುದರಿಂದ ಕಾಗವಾಡ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ನಾನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶಕರಾಗಿ ಅವಿರೋಧವಾಗಿ ನಿನ್ನೆ ಆಯ್ಕೆಯಾಗಿದ್ದೀನಿ ಅದೆಲ್ಲರ ಶ್ರೇಯಸ್ಸು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಅಧ್ಯಕ್ಷರು ಎಲ್ಲ ಪದಾಧಿಕಾರಿಗಳು ಜೊತೆಗೆ ಎಲ್ಲ ಜನರ ನಮ್ಮ ಮೇಲೆ ಇಟ್ಟಂತ ವಿಶ್ವಾಸ ನಾನು ಎಲ್ಲರಿಗೆ ಚಿರಋಣಿಯಾಗಿದ್ದೀನಿ ಎಲ್ಲಾ ಪ್ರಾಥಮಿಕ